ಅಮ್ಮ, ಯಾಕಮ್ಮ ಅಳ್ತಾ ಇದ್ಯಾ?
ನಿನ್ನನ್ನ ಮತ್ತೆ ಈ ತರ ನೋಡ್ತೀನೋ ಇಲ್ವೋ ಅಂತ ತುಂಬಾ ಭಯ ಆಗಿತ್ತಮ್ಮ.
ಚಿಕ್ಕ ವಯಸ್ಸಲ್ಲಿ ಕೈ ತುತ್ತು ತಿನ್ಸಿದ್ಯಾ, ಪ್ರೀತಿ ಹಂಚೋದಷ್ಟೇ ಅಲ್ದೆ ಕಷ್ಟಗಳನ್ನ ಹೇಗೆ ಎದುರಿಸ್ಬೇಕು ಅನ್ನೋದು ಕಲ್ಸಿದ್ಯಾ. ನಮ್ದೇನಿದೆ ಅಮ್ಮ?
ಹೌದಮ್ಮ, ಅಷ್ಟಕ್ಕೂ ಏನ್ ನಡೀತು? ಅಳಿಯಂದ್ರನ್ನ ಯಾರ್ ಕಿಡ್ನಾಪ್ ಮಾಡಿದ್ದು? ನಿಮ್ಮಿಬ್ರು ಈ ನೋವಿಗೆ ಅಷ್ಟಕ್ಕೂ ಕಾರಣ ಯಾರಮ್ಮ? ಹೇಳಮ್ಮ.
ಪದ್ಮಾ, ನಿಮ್ಮಿಬ್ರಿಗೂ ಇಷ್ಟೆಲ್ಲ ತೊಂದರೆ ಕೊಟ್ಟವ್ನ್ ಯಾರು ಅಂತ ತಿಳ್ಕೋಬೇಕು ಅಂತ ಮನೆಯವ್ರೆಲ್ರಿಗೂ ಇದೆ. ಅವ್ನ್ ಯಾರು ಅಂತ ಹೇಳು ಪದ್ಮಾ.
ಹೇಳು ಪದ್ಮಾ, ನೀನ್ ಹೇಳಿದ್ರೆ ಅಲ್ವಾ ನನ್ನ ಅನುಮಾನ ನಿಜಾನೋ ಇಲ್ವೋ ಅಂತ ಗೊತ್ತಾಗೋದು. ಹೇಳಮ್ಮ.
ಇಲ್ಲ ಅಮ್ಮ, ನಾವು ಕಾಣಿಸ್ದೇ ಇರೋದಕ್ಕೆ ನೀವೆಲ್ಲರೂ ತುಂಬಾ ನೋವು ತಿಂದಿದ್ದೀರಾ. ಇವಾಗ ನಾನು ಅದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಸಹಿಸ್ಕೊಳ್ಳೋದಿಲ್ಲ. ಜೊತೆಗೆ ಈ ವಿಷಯ ಹೇಳೋದು ವಿಕ್ರಮಾದಿತ್ಯ ಅವ್ರಿಗೂ ಇಷ್ಟ ಇಲ್ಲ. ಅವ್ರಿಗಿಷ್ಟ ಇಲ್ದಿರೋ ಕೆಲ್ಸ ನಾನ್ ಮಾಡಲ್ಲ ಅಮ್ಮ. ನಿಧಾನವಾಗಿ ಸತ್ಯ ಏನು ಅನ್ನೋದು ಆಚೆ ಬಂದೇ ಬರುತ್ತೆ. ಅವಾಗ್ಲೇ ಎಲ್ರಿಗೂ ಗೊತ್ತಾಗ್ಲಿ.
ಹೌದಮ್ಮ, ಎಲ್ಲ ಅಪಾರ್ಥಗಳು ಮನಸ್ತಾಪಗಳು ತೊಲಗಿ ಸಂತೋಷವಾಗಿರ್ಬೇಕಾದ ಸಮಯದಲ್ಲಿ ಹೀಗಾಗೋಗಿದೆ. ಈಗ ಮತ್ತೆ ನಿಮ್ಮಿಬ್ರ ಮಧ್ಯೆ ಮನಸ್ತಾಪ ಯಾಕೆ?
ಇಲ್ಲಮ್ಮ, ಇನ್ ಕನ್ಸಲ್ ಕೂಡ ನೀನ್ ಕಷ್ಟಪಡೋದನ್ನ ನಾನ್ ಸಹಿಸಲ್ಲ. ನೀನ್ ಯಾವಾಗ್ಲೂ ಖುಷಿಯಾಗಿ ಸಂತೋಷವಾಗಿರ್ಬೇಕು. ಅಮ್ಮ ಪದ್ಮಾವತಿ, ಪ್ರೀತ್ಸಿದ್ ಗಂಡ ಕಷ್ಟದಲ್ಲಿದ್ದಾನೆ ಅಂತ ಗೊತ್ತಾಗಿ ನಿನ್ ಪ್ರಾಣನೂ ಲೆಕ್ಕಿಸ್ದೆ ಅವ್ರನ್ನ ಕಾಪಾಡ್ಕೊಂಡಿದ್ಯಾ. ನಿನಗ್ ಬೆರಳ್ ಮಾಡಿ ತೋರ್ಸ್ದವ್ರೆ ಇವತ್ ನಿನಗ್ ಕೈ ಎತ್ತಿ ಮುಗಿಯೋ ಸ್ಥಾನಕ್ಕೆ ಬೆಳೆದ್ಬಿಟ್ಟಿದ್ಯಮ್ಮ. ತಾಯಿಯಾಗಿ ಇದು ನಂಗೆ ತುಂಬಾ ಖುಷಿ ಪಡೋ ವಿಷಯ ಅಮ್ಮ.
ನಾನ್ ನೋಡ್ತೀನಮ್ಮ. ಅಪ್ಪನೇ ಫೋನ್ ಮಾಡಿದಾರಮ್ಮ. ನನ್ಗೂ ತುಂಬಾ ಸಲ ಫೋನ್ ಮಾಡಿದ್ರು. ಕೆಲ್ಸದಲ್ಲಿ ಬಿದ್ದು ಮರ್ತ್ ಹೋದೆ.
ಏನೋ ಅರ್ಜೆಂಟ್ ಕೆಲ್ಸ ಅಂತ ನಿಮ್ಮಪ್ಪ ಊರಿಗೆ ಹೋದ್ರಮ್ಮ. ಮನೇಲಿ ಕೆಲ್ಸ ಇದೆ, ನಾನು ಹೋಗ್ಬೇಕು. ಅಮ್ಮ ಪದ್ಮಾವತಿ, ಸಮಯ ನೋಡ್ಕೊಂಡು ನೀನು ಅಳಿಯಂದ್ರು ಒಂದ್ಸಲ ಮನೆಗ್ ಬಂದ್ರಮ್ಮ.
ಸರಿ ಆಯ್ತು ಅಮ್ಮ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.